ಇತ್ತೀಚೆಗೆ ಒಂದು ಸಾಂಗ್ ರಿಲೀಸ್ ಆಗಿದೆ, ಮಂಚು ವಿಷ್ಣು ನಟಿಸಿರ್ತಕ್ಕಂಥದ್ದು, kannappa ಫಿಲಿಮ್ದು ತೆಲುಗು ಸಾಂಗು ತುಂಬ ಅದ್ಭುತವಾಗಿದೆ. ಈ ಒಂದು ಸಾಂಗನ್ನು ನಾನು ನೋಡಿದೆ, ಮನಸ್ಸೋತೆ. ಹಾಗಾಗಿ ತಮ್ಮೊಂದಿಗೆ ಹಂಚಿಕೊಳ್ಳಲು ಈ ಒಂದು ಶಿವರಾತ್ರಿ ದಿವಸ ತಮ್ಮಬಳಿ ಬಂದಿದ್ದೇನೆ. ಬನ್ನಿ, ಏಪ್ರಿಲ್ 25 ಅದು ರಿಲೀಸ್ ಆಗುತ್ತೆ. ತುಂಬ ಅದ್ಭುತವಾದಂಥದ್ದು. ನ್ಯೂಜಿಲ್ಯಾಂಡಲ್ಲಿ ಶೂಟ್ ಮಾಡಿದ್ದಾರೆ. ಆ ಪ್ರಕೃತಿ, ನೀರು, ಆ ತುಂಬ ನನಗೆ ಮನಸ್ಸು ಹಿಡಿಸ್ತು. ಹಾಗಾಗಿ ಅದ್ರ ಮೇಲೆ ಒಂದು ಸ್ವಲ್ಪ ಕಾಮೆಂಟ್ ಮಾಡೋಣ ಅಂತ ಹೇಳ್ಬಿಟ್ಟು ನನಗೆ ಅನಿಸಿದೆ, ನಿಮ್ಮ ಜೊತೆಗೆ ಹಂಚ್ಕೊಳ್ಳಲು ಬಂದಿದ್ದೀನಿ. ನೋಡಿ, ಭಕ್ತಿ ಅನ್ನೋದು ಮನಸ್ಸಿನಲ್ಲಿ ಪ್ರೇರಣೆ ಆದಾಗ ಪ್ರಪಂಚದಲ್ಲಿ ಎಲ್ಲವೂ ಸಹ ಒಂದು ಭಕ್ತಿನೇ ತುಂಬಿರುತ್ತೆ. ಆ ಒಂದು ಚಿತ್ರದ ಹೀರೋ ವಿಷ್ಣು ಮಂಚ್ ಶಿವ ಭಕ್ತನಾಗಿರ್ತಾನೆ. ಎಲ್ಲೆಲ್ಲೂ ಅವನಿಗೆ ಶಿವಮಯ ಆಗಿರುತ್ತೆ. ಆಕಾಶದಲ್ಲಿ ಮೋಡಗಳು ಶಿವಲಿಂಗ ಥರ ಕಾಣುತ್ತೆ. ಕಾಡಿನಲ್ಲಿ ಅಲೆದಾಡುವಾಗ ಸಹ ಆ ಕಟ್ಟಿಗೆಗಳು ಸಹ ತ್ರಿಶೂಲದ ರೂಪದಲ್ಲಿ ಕಾಣುತ್ತೆ. ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾನೆ. ಹಾಗೆ ಸೌದೆ ಒಡೆಯುವಾಗೂ ಸಹ ಲಿಂಗದ ರೂಪದಲ್ಲಿ ಕಾಣುತ್ತೆ, ನಮಸ್ಕಾರ ಅರ್ಪಣೆ ಮಾಡ್ತಾನೆ. ತನ್ನ ಹೆಂಡತಿ ಅನ್ನವನ್ನು ತಂದಾಗ ಅದೂ ಸಹ ಶಿವಲಿಂಗದ ರೂಪದಲ್ಲಿ ಕಾಣುತ್ತೆ. ಹಾಗಾಗಿ ಅವನು ಒಂದು ಶಿವನ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ನದಿಗೂ ಆ ಲಿಂಗಕ್ಕೂ ಸ್ವಲ್ಪ ದೂರ ಇರುತ್ತೆ. ಕೈಯಲ್ಲಿ ನೀರು ತಗೊಂಡು ಬರ್ತಾನೆ, ಮಧ್ಯದಲ್ಲೇ ನೀರು ಚೆಲ್ಲೋಗುತ್ತೆ. ಒಂದು ಎಲೆಯಲ್ಲಿ ತಗೊಂಡು ಬರ್ತಾನೆ, ಆವಾಗಲೂ ಚೆಲ್ಲುತ್ತೆ. ಬಾಯಲ್ಲಿ ಹಾಕ್ಕೊಂಡು ಬಂದು ಆ ಒಂದು ಲಿಂಗದ ಮೇಲೆ ಅರ್ಪಣೆ ಮಾಡ್ತಾನೆ. ಅವನ ಭಕ್ತಿ ಎಂಥದ್ದು ಅನ್ನೋದು ಗೊತ್ತಾಗತ್ತೆ. ಹಾಗೆಯೇ ನುಣುಪಾದಂತಹ ಬೆಟ್ಟ ಇರುತ್ತೆ, ಅಲ್ಲಿ ಒಂದು ಕೆಂಪಾದಂಥ ಹೂವು ಇರುತ್ತೆ. ಅದನ್ನು ಕಿತ್ತು ತಂದು ಆ ಒಂದು ಸ್ವಾಮಿಗೆ ಅರ್ಪಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಶಾರ್ಪ್ ಆಗಿರುತ್ತೆ. ಹಾಗೂ ಕಷ್ಟಪಟ್ಟು ಹತ್ತಿ ಆ ಕೆಂಪನೆ ಆಗಿರ್ತಂಥ ಹೂಗಳನ್ನು ತಂದು ಶಿವಲಿಂಗಗೆ ಅರ್ಪಣೆ ಮಾಡ್ತಾನೆ. ಹಣೆಗೆ ವಿಭೂತಿ ಹಚ್ಕೊಂತಾನೆ, ಭಕ್ತಿಯನ್ನು ಪ್ರದರ್ಶಿಸ್ತಾನೆ. ಈ ಒಂದು ಸಾಂಗ್ನಲ್ಲಿ ಇವೆಲ್ಲ ಕಂಡು ಬರುತ್ತೆ. ನಾನು ಮನಸೋತೆ, ಖುಷಿ ಆಯಿತು. ಇದನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಬಂದೆ. ನೀವು ಸಹ ಈ ಸಾಂಗನ್ನು ನೋಡಿ. ಮ್ಯೂಸಿಕ್ಕನ್ನು ಕಂಪೋಸ್ ಮಾಡಿರ್ತಕ್ಕಂಥದ್ದು ಸ್ಟೀಫನ್. ಇದಕ್ಕೆ ಲಿರಿಕ್ಸನ್ನು ಸಂಯೋಜನೆ ಮಾಡಿರ್ತಕ್ಕಂಥದ್ದು ರಾಮ್ ಜೋಗಯ್ಯ ಶಾಸ್ತ್ರಿ. ಹಾಡಿರ್ತಕ್ಕಂಥದ್ದು ವಿಜಯ್ ಪ್ರಕಾಶ್. ತುಂಬ ಖುಷಿಯಾಗಿದೆ, ನನಗಂತೂ ಇಷ್ಟ ಆಯಿತು. ನೀವು ಈ ಹಾಡನ್ನು ನೋಡಿ, ನೀವು ಸಹ ಮೆಚ್ತೀರಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಮಾಹಿತಿ ತಿಳಿಸಿ. Thank you.